ಹಾಯ್ ಎಲ್ರಿಗೂ ನಮಸ್ಕಾರ. ಡಿಸೆಂಬರ್ 9ನೇ ತಾರೀಕಿಂದ ಇಲ್ಲಿವರೆಗೂ 809 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ರ. ನೀವೆಲ್ಲ ಚೌಡಿಕಟ್ಟೆ ತಮ್ಮಯ್ಯವ್ರ ವೀಡಿಯೋಸ್ನಾಗಿರೋರು. ನನ್ನ ಗೆಸ್ ಪ್ರಕಾರ ನೀವೆಲ್ಲ IT employees ಆಗಿರ್ತೀರಾ, ಇಲ್ಲ ಅಂತ ಅಂದರೆ ಯಾವುದೋ ಒಂದು ಉನ್ನತ ವೃತ್ತಿನಲ್ಲಿರ್ತೀರಾ. ಯಾಕಂದರೆ ನಿಜವಾದ ರೈತಂಗೆ ನೈಸರ್ಗಿಕ ಕೃಷಿ ಅಂದರೆ ಏನು ಅಂತ ಅದ್ರ ಬಗ್ಗೆ ಅರಿವೇ ಇಲ್ಲ. ನಿಮಗೆಲ್ಲ janaashaya ಕುಟುಂಬಕ್ಕೆ ಸ್ವಾಗತ. ನಮ್ಮ ತಿಪ್ಟೂರ್ ಸುತ್ತಮುತ್ತ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕೊಬ್ಬರಿ ಸುಲ್ದಿರೋ ಮೊಟ್ಟೆನ ಮತ್ತು ಅಡಿಕೆ ಸಿಪ್ಪೆನ ತಗೊಂಡೋಗಿ ತಿಪ್ಪೆಗೆ ಸುರಿದು ಅದನ್ನು ಬೆಂಕಿ ಇಡ್ತಾ ಇದ್ದಾರೆ. ಸೊ ನಾನು ಈ ಕ್ವಶನ್ನ ತಮ್ಮಯ್ಯರ ಹತ್ರ ಕೇಳಿದ್ಕೆ ಅವ್ರು ಏನು ಹೇಳಿದ್ರಂತ ಕೇಳೋಣ. ಅದಕ್ಕೂ ಮೊದಲು ನೋಡಿ, ನಾನೇನು ಮಾಡಿದ್ದೀನಿ ಅಂದರೆ, ನಮ್ಮ ಮೊಟ್ಟೆನ ತಗೊಂಬಂದು ನಮ್ಮ ತೋಟದೊಳಗೆ ಹಾಕಿದ್ದೀನಿ. ಏನಕ್ಕೆ ಈ ಥರ ಹಾಕಿದ್ದೀನಿ ಅಂತ ಅಂದರೆ, ಈಗ ಬೇಸಿಗೆ ಆಗಿರೋದ್ರಿಂದ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ನಾವು ಎಷ್ಟು ನೀರು ಬಿಟ್ರೂ ಆವಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಮೊಟ್ಟೆ ಇರೋದ್ರಿಂದ ಬಿಸಿಲು ಡೈರೆಕ್ಟಾಗಿ ನೆಲ ಕುಡಿಯಲ್ಲ, ಹಂಗಾಗಿ ತೇವಾಂಶ ಹಂಗೆ ಇರುತ್ತೆ. ಇದಕ್ಕೆ ಮಳೆಗಾಲದಲ್ಲಿ ನೀರು ಬಿಟ್ಟಿರೋದು ಬಿಟ್ಟರೆ ಇದುವರೆಗೂ ನೀರು ಬಿಟ್ಟಿಲ್ಲ, ಹಂಗಾಗಿ ಸ್ವಲ್ಪ ಕೆಂಚಕಾಯತ್ತು ಅಷ್ಟೇ. ನಮ್ಮ ರೈತರ ಮನಸ್ಸಲ್ಲಿ ಮೊಟ್ಟೆ ಬಗ್ಗೆ ಏನಿದೆ ಅಂದರೆ, ಇದನ್ನು ತೋಟಕ್ಕೆ ಹಾಕಿದ್ರೆ ಕರಗಲ್ಲ ಅಂತ. ಏನು ಕರಗಲ್ಲ ಅಂದರೆ, ಇದು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಹಂಗಾಗಿ ಇದು ನಿಧಾನ ಕರಗೋದು. ಇದು ಕರಗೋದು ನಿಧಾನ ಆದ್ರೂ ಇದರಲ್ಲಿ ತುಂಬ ಗೊಬ್ಬರದ ಅಂಶ ಇರುತ್ತೆ. ಆದಷ್ಟು ಆ ಮೊಟ್ಟೆನ ನಿಮ್ಮ ತೋಟಗಳಿಗೆ ಹಾಕಿ. ಇನ್ನೂ ಈಸಿಯಾಗಿ ಅರ್ಥ ಆಗ್ಬೇಕಂದ್ರೆ, ನಮ್ಮ ಈ ಇಂಗ್ಲೀಷ್ ಮೆಡಿಷನ್ಗೂ ಆಯುರ್ವೇದಿಕ್ ಮೆಡಿಷನ್ಗೂ ನಿಮಗೆ ಗೊತ್ತಿದೆ ಡಿಫ್ರೆನ್ಸು. ಇಂಗ್ಲೀಷ್ ಮೆಡಿಷನ್ನು ಫಾಸ್ಟಾಗಿ ರಿಕವರಿ ಆಗುತ್ತೆ, ಆದರೆ ಆಯುರ್ವೇದಿಕ್ಕು ಸ್ಲೋ ಆದ್ರೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ಥರ ಈ ಮೊಟ್ಟೆನೂ ಸ್ಲೋ ಕರ್ಗಿದ್ರೂ ತುಂಬ ಫಲವತ್ತತೆ ಕೊಡುತ್ತೆ ನಮ್ಮ ನೆಲಕ್ಕೆ. ಆದಷ್ಟು ನಿಮ್ಮ ತೋಟಗಳಿಗೇನೆ ಮೊಟ್ಟೆಗಳನ್ನ ಹಾಕ್ಕೊಳ್ಳಿ. ಇದರಿಂದ ಯಾವುದೇ ಥರ ನೆಲಕ್ಕೆ ಹಾನಿ ಆಗಲ್ಲ. ಮತ್ತು ಇದು ಗೆದ್ಲೆ ಹತ್ತಿದ್ರೆ ಕರ್ಗೋಗುತ್ತೆ. ಇನ್ನೊಂದು ರೀಸನ್ ಏನಕ್ಕೆ ನಮ್ಮ ತೋಟದಲ್ಲಿ ಮೊಟ್ಟೆಗಳು ಬೇಗ ಕರಗಲ್ಲ ಅಂತಂದರೆ, ನಾವಿದನ್ನು ನಮ್ಮ <clears throat> ತೋಟದಲ್ಲಿ ಗೇಯ್ದು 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 ಅಲ್ಲಿರೋ ಬ್ಯಾಕ್ಟೀರಿಯಾಗಳ ಸಂತತಿನ ಹಾಳು ಮಾಡಿದೀವಿ. ಸೊ ಹಂಗಾಗಿ ಅದು ಬೇಗ ಡೈಲ್ಯೂಟ್ ಮಾಡೋಕ್ಕೆ ಗೆದ್ಲೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗಲ್ಲ. ಇದನ್ನು ಡಿಸ್ಟರ್ಬ್ ಮಾಡಿದಾಗ ಹಂಗೆ ಬಿಟ್ಟರೆ ಆಟೋಮೆಟಿಕ್ಕಾಗಿ ಇದು ಕರಗುತ್ತೆ. ಇದು ಒಂದು 2-3 ಪ್ರೋಸೆಸ್ ಆಗೋ ತನಕ ಟೈಮ್ ಹಿಡಿಯುತ್ತೆ. ಆಮೇಲೆ ಏನು 2 ತಿಂಗಳಿಗೂ ಕರಗ್ಬೋದು, 3 ತಿಂಗಳಿಗೂ ಕರಗ್ಬೋದು. ಯಾಕಂದರೆ ನಾವೀಗ ಹಾಕೇ ಇಲ್ವಲ್ಲ, ಹಂಗಾಗಿ ಅದು ಲಾಂಗ್ ಟರ್ಮ್ ತಗೊಳುತ್ತೆ. ನಮ್ದಿನ್ನ 10,000 ಕೊಬ್ಬರಿ ಸುಲ್ಸಿರೋ ಮೊಟ್ಟೆ ಇತ್ತು, ಅದನ್ನು ನಾನು ತೋಟಕ್ಕೆ ಹಾಕ್ತೀನಿ ಅಂತ ನಮ್ಮ ಮನೆಯವರು ಮಾರಿದ್ದಾರೆ. ಅದು ಬರೀ 500 ರೂಪಾಯಿ ಮಾರಿದ್ದಾರೆ 10,000 ಮೊಟ್ಟೆನ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ನೋಡಿ ಇಲ್ಲಿ ತೆಂಗಿನ ಮರಗಳಿದೆ, ಈ ಸಾಲಲ್ಲಿ ತೆಂಗಿನ ಮರ ಇದೆ, ಈ ಸಾಲು ಅಡಿಕೆ ಗಿಡ ಇದೆ, ಈ ಸಾಲಲ್ಲಿ ಅಡಿಕೆ ಗಿಡ ಇದೆ, 9 ಅಡಿಗೆ ಅಡಿಕೆ ಗಿಡ ಹಾಕಿದ್ದೀನಿ, ಮತ್ತು ಈ ಸಾಲಲ್ಲೂ ಅಡಿಕೆ ಗಿಡ ಇದೆ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ನಮ್ಮ ಮನೇಲಿ ನೈಸರ್ಗಿಕ ಕೃಷಿಗೆ ಸಪೋರ್ಟ್ ಮಾಡಲ್ಲ. ಸೊ ಹಾಗಾಗಿ ಇಲ್ಲಿ ಈ ಸೈಡು ಮತ್ತು ತೆಂಗಿನ ಮರದಿಂದ ಈ ಕಡೆ ಬಲಗಡೆ ಮತ್ತು ಎಡಗಡೆ ಉಕ್ಕೆ ಹೊಡಿಯೋದು, ರೋಟ್ ಹೊಡಿಯೋದು, ಕಾಯಿ ಹಾಕೋಣಕ್ಕೆ ಈಸಿ ಆಗುತ್ತೆ ಅಂತ. ಆಮೇಲೆ ಆ 10,000 ಮೊಟ್ಟೆನ ಈ ಥರ ಮಧ್ಯದಲ್ಲಿ ತೆಂಗಿನ ಮರದ ಸಾಲು ಮಧ್ಯದಲ್ಲಿ ಬರುತ್ತಲ್ಲ ಅಡಿಕೆ ಗಿಡ, ಅಡಿಕೆ ಗಿಡ ಸಾಲಿಗೆ ಏಕ ಸುರಿಯೋಣ ಅಂತ ಅಂದ್ಕೊಂಡಿದ್ದೆ. ಅದ್ರ ಮೇಲೆ ಈಗ ಎಡೆಮಟ್ಟೆ ಎಲ್ಲ ಬೀಳುತ್ತಲ್ಲ, ಅದನ್ನೆಲ್ಲ ತಗೊಂಬಂದು ಇಲ್ಲಿ ಹಾಕಿದ್ರೆ ಅದೇ ಒಂಥರ ಮಲ್ಚಿಂಗ್ ಥರ ಆಗುತ್ತೆ. ಹಂಗಾಗಿ ಆ ಥರ ಮಾಡೋಣ ಅಂದ್ಕೊಂಡಿದ್ದೆ. ಅದನ್ನು ತಗೊಂಡೋಗಿ ಮಾರಿದ್ದಾರೆ. ಏನಕ್ಕೆ ಆ ಥರ ಮಾಡೋಣ ಅಂದ್ಕೊಂಡಿದ್ದೆ ಅಂದರೆ, ನನಗೆ ಈ ಅಡಿಕೆ ಬರೋ ಫಸಲು ಇನ್ನೂ 5ರಿಂದ 6 ವರ್ಷ ಬೇಕು. ಅಲ್ಲಿವರೆಗೂ ನಾನು ಎಷ್ಟು ನೀರು ಬಿಟ್ರು ಇದು ಒಣಗ್ತಲೇ ಇರುತ್ತೆ. ಹಂಗಾಗಿ ಇಲ್ಲಿ ಶೀತಾಂಶ ಹಂಗೆ ಹಿಡ್ಕೊಳುತ್ತೆ. ಹಾಗಾಗಿ ಇಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ನೈಸರ್ಗಿಕ ಕೃಷಿ ಮಾಡೋ ರೈತರು ನಿಮ್ಮ ತೋಟಗಳಿಗೆ ಆದಷ್ಟು ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಹನಿ ನೀರಾವರಿಗಿನ್ನ ಈ ಸ್ಪ್ರಿಂಕ್ಲರ್ ಸಿಸ್ಟಮ್ ಬೆಸ್ಟ್ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ಇದೊಂಥರ ಆರ್ಟಿಫಿಷಿಯಲ್ ಮಳೆನ ಸೃಷ್ಟಿ ಮಾಡ್ದಂಗೆ. ಏನಕ್ಕೆ ಸ್ಪ್ರಿಂಕ್ಲರ್ ಸಿಸ್ಟಮ್ ನಾನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಝೀರೋ ಕಲ್ಟಿವೇಷನ್ ಅಂತ ಅಂದರೆ ಅಲ್ಲಿ ಬ್ಯಾಕ್ಟೀರಿಯಾಗಳನ್ನ ಡೆವಲಪ್ ಮಾಡೋದೇ ನೈಸರ್ಗಿಕ ಕೃಷಿ. ನಾವು ಇನ್ಲೈನರಲ್ಲಿ ನೀರು ಬಿಡೋದ್ರಿಂದ ನೀರು ಎಲ್ಲ ಕಡೆನೂ ಹೋಗಲ್ಲ. ಸೊ ಹಾಗಾಗಿ ನೀರಿರೋ ಕಡೆ ಮಾತ್ರ ಬ್ಯಾಕ್ಟೀರಿಯಾಗಳು ಸರ್ವೈವ್ ಆಗ್ತವೆ, ಬೇರೆ ಕಡೆ ಬ್ಯಾಕ್ಟೀರಿಯಾಗಳು ಸಾಯ್ತವೆ. ಈ ಥರ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡೋದ್ರಿಂದ ಎಲ್ಲ ಕಡೆನೂ ನೀರು ಹೋಗುತ್ತೆ. ಹಾಗಾಗಿ ಜೀವಾಣುಗಳು ಜೀವಂತವಾಗಿರ್ತವೆ. ಆಮೇಲೆ ಆದಷ್ಟು ರೈತರು ಈ ಟೈಮಲ್ಲಿ ಜಾಸ್ತಿ ಉಕೆ ಹೊಡೆಯೋಕೆ ಹೋಗಬೇಡಿ. ಏನಕ್ಕೆ ಉಕೆ ಹೊಡಿಬೇಡಿ ಅಂತ ಅಂದರೆ, ಈ ಟೈಮಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸೂರ್ಯನ ಕಿರಣ ನೆಲಕ್ಕೆ ಹೊಡೆದ್ರೆ ನಾವು ಎಷ್ಟೇ ನೀರು ಬಿಟ್ಟರು ಆವಿಯಾಗುತ್ತೆ. ನೀವು ಕೇಳ್ಬೋದು, ನೀನು ಯಾಕೆ ಹೊಡೆದಿದೀಯ ಅಂತ. ಇದು ನಾನು ಹೊಡೆದಿರೋದಲ್ಲ, ನಮ್ಮ ಚಿಕ್ಕಪ್ಪರು ಹೊಡೆದಿರೋದು. ನಾನು ಎಷ್ಟು ಹೇಳಿದ್ರು ಕೇಳಲ್ಲ, ಹಾಗಾಗಿ <laughs> ಅವ್ರಿಗೇನು ಮಾಡೋಕ್ಕಾಗಲ್ಲ. ಸೊ ನೀವು ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ಆದಷ್ಟು ಈ ಟೈಮಲ್ಲಿ ಎಕ್ಸ್ಪೆಷಲಿ ಮಳೆಗಾಲದಲ್ಲಿ ನೀವು ಏನಾರ ಮಾಡ್ಕೊಳ್ರಿ, ಗೇಯ್ಬೇಕನ್ನೋರು ರೈತರು ಮಳೆಗಾಲದಲ್ಲಿ ನೀವು ಎಷ್ಟು ಸಲನಾರ ಗೇಯ್ಕೊಳ್ರಿ, ಏನೂ ಪ್ರಾಬ್ಲಮ್ ಆಗಲ್ಲ. ಆದಷ್ಟು ಈ ಟೈಮಲ್ಲಿ ಹೊಡಿಬೇಡಿ ಉಕೆನ. ತಮ್ಮಯ್ಯವ್ರು ಏನು ಹೇಳಿದ್ದಾರೆ ಮೊಟ್ಟೆ ಬಗ್ಗೆ ಕೇಳಿ. ನಮ್ಮ janashaya ಚಾನಲ್ ಮೋಟೋ ಏನಂದರೆ, your one word may change someone's life ಅಂತ. ಅಂದರೆ ನಿಮ್ಮ ಜೀವನದ ಅನುಭವದಿಂದ ಮತ್ತೊಬ್ಬರ ಜೀವನ ಬದಲಾಗುತ್ತೆ ಅಂತ. ಸೊ ನಿಮ್ಗೇನಾದರೂ ನಮ್ಮ ಈ ಸಮಾಜಕ್ಕೆ ಹೇಳ್ಬೇಕಂತ ಅನ್ಸಿದ್ರೆ ನನ್ನ ಈ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಆದಷ್ಟು ನಮ್ಮ ಸಮಾಜಕ್ಕೆ ಒಳ್ಳೇದನ್ನೇ ಬಯಸೋಣ. ಯಾಕಂತ ನಮ್ಮ ಸಮಾಜ ಬದಲಾಗಬೇಕು ಅಂದರೆ ಮೊದಲು ನಾನು ಬದಲಾಗಬೇಕು. ನಾನು ಮಾಡಿರೋ ತಪ್ಪುಗಳನ್ನ ಶೇರ್ ಮಾಡಿಕೊಂಡ್ರೆ ಈ ನಮ್ಮ ಮುಂದಿನ ಪೀಳಿಗೆ ಅವರು ತಪ್ಪು ಮಾಡ್ದಂಗೆ ಚೆನ್ನಾಗಿರ್ತಾರೆ ಅನ್ನೋ ಒಂದು ಭಾವನೆ ನಂದು. ಸೊ ನಿಮಗೂ ನಿಮ್ಮ ಅನಿಸಿಕೆಗಳನ್ನ, ಸೊ ನಿಮಗೂ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಬೇಕು ಅನ್ಸಿದ್ರೆ ನನ್ನ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ. Thank you. ಇದು ನನ್ನ ಒಪಿನಿಯನ್ನು, ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ. ನಿಮಗೆ ಅನ್ಸಿದ್ನ ಕಮೆಂಟ್ ಮಾಡಿ, ತಪ್ಪಿದ್ರೆ ಹೇಳಿ ತಿದ್ಕೋತೀನಿ. ಸರ್, ಇದು ಮೊಟ್ಟೆ ಹಾಕಿದ್ರೆ ಕರ್ತಲಾಗುತ್ತೆ ಅಂತಾರಲ್ಲ ನೆಲ, ಅದು
ಏನ್ ತೆಗ್ದಿರೋದು?
ಯಾವುದು?
ಮೊಟ್ಟೆನ ಈ ಥರ ನಾವು ಕೊಬ್ಬರಿ ಸುಲ್ಸಿದ್ ಹಾಕಿದ್ರೆ ನೆಲ ಹಾಳಾಗುತ್ತೆ ಅಂತಾರಲ್ಲ, ಅದು ನಿಜನಾ?
ಹಾಂ, ಅದು ಈ ಇದು ತಗೊಂಡೋಗ್ನಲ್ಲ ವ್ಯಾಪಾರಕ್ಕೆ, ಅವನ್ ಟ್ರಿಕ್ಸ್ ಇದೆಲ್ಲ.
ಹಾಂ ಹಾಂ
ಹಾ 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 ಹಾ
ಯಾಕೆಂದ್ರೆ ಅವನಿಗೆ ಸಿಗಲ್ವಲ್ಲ.
ಹಾಂ
ಇಲ್ಲ ಸರಿ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ, ಮಾರಾಟ ಮಾಡ್ತೀರಿ.
ಹಾ.
ಹಾಂ.
ಇಲ್ದ್ರೆ ನೀವೇ ಅಲ್ಲೇ ಹಾಕೋದು. ಈಗ ನಾವು ಇಲ್ಲೇ ಎಲ್ಲ ಇಲ್ಲೇ ಹಾಕೊಂಡಿದೀವಲ್ಲ.
ಸರ್, ಈಗ ನಮ್ಮ ತಿಪ್ಟೂರಲ್ಲಿ ಕರೆಕ್ಟ್ ಇದೆ, ಓಕೆ.
ಹಾಂ ಹಾಂ
ನಮ್ಮ ತಿಪ್ಟೂರಲ್ಲಿ ಜನಗಳು ತಲೆಯಲ್ಲಿರೋದೇನಂದ್ರೆ ತೆಂಗಿನ ಮಟ್ಟೆ ಮರ ಭೂಮಿ ಅಲ್ಲ, ತೆಂಗಿನ ಮರ ಬಗ್ಗ ಪಕ್ಕ ಹಾಕಿದ್ರೆ ಭೂಮಿ ಎಲ್ಲ ಕಪ್ಪಗಾಗುತ್ತೆ.
ಹಾಂ ಹಾಂ. ನಮ್ ಕಡೆ ದುಡ್ಡು ಕೊಡ್ತಂದು ಹಾಸ್ತಾರೆ.
ಹಾ ಹಾ.
ನಮ್ ಕಡೆ ದುಡ್ಡು ಕೊಟ್ಟು ಹಾಸ್ತಾರೆ ಇಲ್ಲಿ.
ಹಾ, ಒಟ್ಟು ಗೆದ್ಲೆ ಹುಳ ಎರೆಹುಳ ತಿನ್ಬೇಕಷ್ಟೇ ಇದು.
ಸರ್, ಎಲ್ಲ ಸುಡ್ತಾ ಇದ್ದಾರೆ ಈಗ. ಮೊದ್ಲು ಅಂದ್ರೆ ತಗೊಂಡೋಗ್ತಾರೆ ಸರ್, ಬಿಡಿಸಿ ಫ್ಯಾಕ್ಟ್ರಿಗಳಿದ್ದು ಮೊದ್ಲು ತಗೊಂಡೋಗ್ತಾ ಇದ್ರು.
ಹಾ,
ಇವಾಗ ಅವೆಲ್ಲ ಕ್ಲೋಸ್ ಆಗಿದ್ದಾವೆ.
ಹೌದೌದು.
ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಕೆರೆ ಒಳಗೆ ಸುರಿದ್ಬಿಟ್ಟು ಸುಡ್ತಾ ಇದ್ದಾರೆ.
ಹಾ, ಸುಡ್ತಾ ಇದ್ದಾರೆ.
ಸುಡ್ತಾ ಇದ್ದಾರೆ.
ಅದೇ ಸುಡೋದು ಚೆನ್ನಾಗಿ ಕಲ್ತಿದ್ದಾರೆ ನಮ್ಮವರು. ನಮ್ಮವರು ಸುಡೋದು ಕಲ್ತಿರೋದ್ರಿಂದನೇ ನಮ್ಗೆ.